ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ವೇದಾಂತವು ನಿತ್ಯದ ಆಚರಣೆಯಲ್ಲಿ ಬರಬೇಕು. ಭಗವಂತನ ಉಪಾಸನೆ ಮಾಡುವ ಋಷಿಗಳ ಮನಸ್ಸು ಯಾವ ಅವಸ್ಥೆಯಲ್ಲಿ ಇರುತ್ತದೆಯೋ ಆ ಅವಸ್ಥೆಯಲ್ಲಿ ಅವರಿಗೆ ಎಲ್ಲವನ್ನೂ ಪರಮಾತ್ಮನೇ ಮಾಡುತ್ತಾನೆ ಎಂಬ ಭಾವನೆಯು ಸ್ಪಷ್ಟವಾಗಿ ಪ್ರಕಟವಾಗುತ್ತದೆ. ಈ ಅವಸ್ಥೆಯು ಭಗವಂತನೊಂದಿಗೆ ಏಕರೂಪವಾಗಿ ಹೋಗುವುದೇ ಆಗಿರುತ್ತದೆ. ಋಷಿಗಳ ಅಹಂ ಭಾವನೆಯು ನಷ್ಟವಾದದ್ದಾಗಿರುತ್ತದೆ. ನಾನು ಮಾಡುತ್ತೇನೆ, ನಾನು ಮಾತನಾಡುತ್ತೇನೆ, ನಾನು ಕಾವ್ಯ ರಚಿಸುತ್ತೇನೆ ಎಂಬ ಭಾವನೆಯೇ ಅವರಿಗೆ ಇರುವುದಿಲ್ಲ. ಭಗವಂತನೇ ಮಾಡುತ್ತಾನೆ, ಭಗವಂತನೇ ಮಾತನಾಡುತ್ತಾನೆ, ಭಗವಂತನೇ ಮಂತ್ರ ರಚಿಸುತ್ತಾನೆ ಎಂಬ ಸ್ಪಷ್ಟವಾದ ನಿಜವಾದ ಅನುಭವವು ಅವರಿಗೆ ಬಂದಿರುತ್ತದೆ. ಇಂಥ ಉನ್ನತ ಅವಸ್ಥೆಯಲ್ಲಿ ಋಷಿಗಳ ಬಾಯಿಂದ ವೇದ ಮಂತ್ರಗಳು ಹೊರಗೆ ಬಂದಿರುವುದರಿಂದ ಅವು ಮನುಷ್ಯ ಕೃತಿಗಳಾಗಿರುವುದಿಲ್ಲ. ವೇದವು ನಿಜವಾಗಿಯೂ ಅಪೌರುಷೇಯವೇ ಆಗಿರುತ್ತದೆ. ಮನೆಯ ಮಾಳಿಗೆಯ ಕೆಳಗೆ ಅನೇಕ ಚಿಕ್ಕ ಚಿಕ್ಕ ಕೋಣೆಗಳಿರುತ್ತವೆ. ಅದರಂತೆ ವೇದಾಂತದಲ್ಲಿ ಎಲ್ಲ ಶಾಸ್ತ್ರಗಳು ಸಮಾವೇಶವಾಗಿರುತ್ತವೆ. ವೇದಾಂತದ ವಿಷಯವಾಗಲಿ ಅಥವಾ ಜ್ಞಾನವಾಗಲಿ ಪಕ್ವಾನ್ನದ ಜ್ಞಾನದಂತೆ ಇರುತ್ತದೆ. ಯಾವ ಮನುಷ್ಯನು ವೇದಾಂತದ ಕೇವಲ ಅಭ್ಯಾಸ ಮಾಡುತ್ತಾನೆಯೋ ಅವನಿಗೆ ಅದರಿಂದ ಬಹಳ ಲಾಭವಾಗುವುದಿಲ್ಲ. ವೇದಾಂತವನ್ನು ನಿತ್ಯದ ಆಚರಣೆಯಲ್ಲಿ ತರಬೇಕು. ನಿಜವಾಗಿ ಹೇಳಬೇಕೆಂದರೆ ವಿದ್ವಾಂಸರು ವೇದಾಂತವನ್ನು ಅತ್ಯಂತ ಕಠಿಣಗೊಳಿಸಿ ಸುಮ್ಮನೆ ಜಗತ್ತನ್ನು ಗೊಂದಲಕ್ಕೀಡು ಮಾಡುತ್ತಾರೆ. ಅಂದ ಮೇಲೆ ಆಗ ಸಾಮಾನ್ಯ ಜನರಿಗೆ ಈ ವೇದಾಂತವು ನಮಗಾಗಿ ಇರುವುದಿಲ್ಲ ಎಂದು ಅನಿಸುತ್ತದೆ. ವಾಸ್ತವಿಕವಾಗಿ ವೇದಾಂತವು ಎಲ್ಲರಿಗಾಗಿ ಇರುತ್ತದೆ, ಮನುಷ್ಯ ಮಾತ್ರರಿಗಾಗಿ ಇರುತ್ತದೆ. ವೇದಾಂತದ ಹೊರತಾಗಿ ಮನುಷ್ಯನಿಗೆ ಬದುಕಲಿಕ್ಕೆ ಬರುವುದಿಲ್ಲ. ವೇದಾಂತವು ನಮ್ಮ ಸಂಕುಚಿತ ಮನಸ್ಸನ್ನು ವಿಶಾಲಗೊಳಿಸಿ ಸ್ವಾರ್ಥಿಗಳಾದ ನಮ್ಮನ್ನು ನಿಸ್ವಾರ್ಥಿಗಳನ್ನಾಗಿ ಮಾಡುತ್ತದೆ.
ಸೂಕ್ಷ್ಮ ವಾಸನೆಯು ದೇಹದ ಸಹಾಯದಿಂದ ಜಡವಾಗುವುದು ವ್ಯವಹಾರದ ಸ್ವರೂಪವಾಗಿರುತ್ತದೆ. ಆದರೆ ಭಗವಂತನು ಅತ್ಯಂತ ಸೂಕ್ಷ್ಮನಾಗಿರುವುದರಿಂದ ಅವನ ಪ್ರಾಪ್ತಿ ಮಾಡಿಕೊಳ್ಳುವುದೆಂದರೆ ಜಡದಿಂದ ಸೂಕ್ಷ್ಮದ ಕಡೆಗೆ ಹೋಗುವುದಾಗಿರುತ್ತದೆ. ಆದ್ದರಿಂದ ಭಗವಂತನ ಸಾಧನೆಯೂ ಕೂಡ ಜಡದಿಂದ ಸೂಕ್ಷ್ಮದ ಕಡೆಗೆ ಮುಟ್ಟಿಸುವಂತಹುದೇ ಆಗಿರಬೇಕಾಗುತ್ತದೆ. ಜಡ ದೇಹದೊಂದಿಗೆ ಸಂಬಂಧಿತ ಹಾಗೂ ಸೂಕ್ಷ್ಮದೊಂದಿಗೆ ನಿಕಟವಾಗಿ ಅಂಟಿಕೊಂಡಿರುವ ಸಾಧನವೆಂದರೆ ಕೇವಲ ನಾಮವೇ ಆಗಿರುತ್ತದೆ. ಯಾರು ನಾಮದಲ್ಲಿ ಇರುತ್ತಾರೋ ಅವರ ವಾಸನಾ ಕ್ಷಯವಾಗುತ್ತದೆ. ಅನೇಕ ವೇಳೆ ಉತ್ತಮ ಅಧಿಕಾರಿ ಜೀವಗಳು ಒಂದು ಸಣ್ಣ ವಾಸನೆಗಾಗಿ ಸಿಕ್ಕಿ ಹಾಕಿಕೊಂಡಿರುತ್ತವೆ. ಆಗ ಅವರು ಆಧ್ಯಾತ್ಮಿಕ ದೃಷ್ಟಿಯಿಂದ ಉತ್ತಮ ಕುಲದಲ್ಲಿ ಜನ್ಮ ಪಡೆಯುತ್ತಾರೆ. ಅಲ್ಲಿ ಅವರ ವಾಸನೆ ತೃಪ್ತವಾಗಲು ಬಹಳ ವೇಳೆ ಹತ್ತುವುದಿಲ್ಲ. ಆದ್ದರಿಂದ ಅವರು ಬಾಲ್ಯದಲ್ಲಿಯೇ ಜಗತ್ತನ್ನು ಬಿಟ್ಟು ಹೋಗುತ್ತಾರೆ. ಅವರ ಮೃತ್ಯುವಿನ ವಿಷಯದಲ್ಲಿ ದುಃಖ ಮಾಡುವುದು ಸರಿಯಲ್ಲ. ವಾಸನೆಯು ಬೇರೆ ಯಾವ ಉಪಾಯದಿಂದಲೂ ತೃಪ್ತವಾಗುವಂತಹುದಿರುವುದಿಲ್ಲ. ನಾವು ಭಗವಂತನ ಹತ್ತಿರ ವಾಸ ಮಾಡಿದರೆ ಮಾತ್ರ ಅದು ನಷ್ಟವಾಗುತ್ತದೆ. ಎಲ್ಲಿ ವಾಸನೆ ಮುಗಿಯುತ್ತದೆಯೋ ಅಲ್ಲಿಯೇ ಭಗವಂತನ ಕೃಪೆಯಾಗುತ್ತದೆ. ಪ್ರತಿಯೊಂದು ವೇದ ಮಂತ್ರದ ಆರಂಭದಲ್ಲಿ ಹರಿಹಿ ಓಂ ಇರುತ್ತದೆ ಹಾಗೂ ಅದು ನಾಮವೇ ಆಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.